ಈಗ ಇದೆಲ್ಲ ಒಂದ್ ಕಡೆ ಆದ್ರೆ ಪರ್ಸ್ನಲಿ ಆಸ್ ವೈಷ್ಣವಿ ಇಂತಹ ಪೋಸ್ಟ್ಗಳನ್ನ ನೋಡಿದಾಗ ನಿಮಗೆ ಏನ್ ಅನ್ಸ್ತು? ಈ ಹೆಣ್ಮಕ್ಳು ಯಾವಾಗ್ಲೂ ಸ್ಟ್ರಾಂಗೇ ಬಿಡಿ, ಅದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಶಾಕಿಂಗ್ ಅನಿಸ್ತಾ? ಇದನ್ನ ತಗೊಳ್ಳೋದು ಹೇಗೆ ಅನ್ನಿಸ್ತಾ? ನಿಮಗೆ ಯಾರು ಸಪೋರ್ಟಿವ್ ಆಗಿದ್ರು? ಯಾರಿಗೆ ಕಾಲ್ ಮಾಡಿದ್ರಿ? ಹೇಗೆ ಇದ್ ಅದರಿಂದ ಓವರ್ಕಮ್ ಮಾಡಿದ್ರಿ ಅಂತ?
ನನಗೆ ಫಸ್ಟು ಅವತ್ತು ಆ್ಯಕ್ಚುಲಿ ಪ್ರೀಮಿಯರ್ ಶೋ ಆದಮೇಲೆ ನಮ್ಮ ಅಮ್ಮನ ಬರ್ಡೇ ಇತ್ತು ಆವತ್ತು.
ಓ ಓಕೆ.
ಸೆಲೆಬ್ರೇಟ್ ಹಾಂ ಸೆಲೆಬ್ರೇಟ್ ಮಾಡಿ ಟ್ವೆಲ್ ಓ ಕ್ಲಾಕ್ ಸೆಲೆಬ್ರೇಟ್ ಮಾಡಿ ಆಮೇಲೆ ನಾನು ಮನೆಗೆ ಬಂದು ನೋಡಿದ್ರೆ ಇನ್ಸ್ಟಾಗ್ರಾಮಲ್ಲಿ ನಂಗೆ ಯಾರೋ ಕೋ ಆರ್ಟಿಸ್ಟ್ ಹೇಳಿದ್ರು ಹಿಂಗಾಗಿದೆ ಅಂತ. ಸರಿ ಅಂದ್ಬಿಟ್ಟು ನೋಡಿದ್ರೆ ನನ್ಗೆ ಫುಲ್ ಶಾಕ್ ಆಯಿತು. My sister used to stay at U K, U ಕೆನಲ್ಲಿದ್ಲು ನಮ್ಮ ಅಕ್ಕ. ಸರಿ ಅಂದ್ಬಿಟ್ಟು ಅಕ್ಕಂಗೆ ಕಾಲ್ ಮಾಡಿದ ತಕ್ಷಣ ನನಗೂ ಶಾಕೇ ಆಯಿತು.
ಹ್ಮ್
ಎಷ್ಟೇ ಸ್ಟ್ರಾಂಗ್ ಇರಲಿ, ಎಷ್ಟೇ ಬೋಲ್ಡಾಗಿರಲಿ, ಸಡನ್ನಾಗಿ ನಮಗೊಂದು ಶಾಕ್ ಆಗೇ ಆಗುತ್ತೆ.
ಹ್ಮ್
ತಕ್ಷಣ ಅಕ್ಕ ಹಿಂಗಾಗಿದೆ ಅಕ್ಕ ಅಂತ ಹೇಳಿದ ತಕ್ಷಣ ಅಕ್ಕ ತಲೆ ಕೆಡಿಸ್ಕೊಬೇಡ ವೈಶು, ನೀನೇನು ಅಂತ ನಮಗೆ ಗೊತ್ತು, ಅಷ್ಟು ಸಾಕು.
ಹ್ಮ್
ಅಂದರೆ ಫ್ಯಾಮಿಲಿ ಇದ್ದಾಗ, ನಮ್ಮ ಹಿಂದೆ ಫ್ಯಾಮಿಲಿ ಇದ್ದಾಗ, ನಮ್ಮೋರು ನಮ್ಮನ್ನು ನಂಬಿದಾಗ ಯಾರು ಏನೇ ಅಂದರೂ ನಮಗೇನು ಮ್ಯಾಟ್ರ್ ಆಗಲ್ಲ.
ಹ್ಮ್
ನನಗೆ ಟು ಒನ್ ಡೇ ನನಗೆ ಎಫೆಕ್ಟ್ ಆಯಿತು, ಇಲ್ಲ ಅಂತಲ್ಲ.
ಹ್ಮ್
ನೆಕ್ಸ್ಟ್ ಡೇ ಸೆಟ್ಟಿಗೆ ಹೋ ನಮ್ಮೋರು ನಮಗೆ ಅಂತಾರೆ ಅನ್ನೋದಕ್ಕೆ ನಮ್ಮ ಸೆಟ್ಟಿಗೆ ಹೋದಾಗಲೇ ಇಬ್ರು ಮೂರು ಜನ ಓ ವಿಡಿಯೋ ವೈರಲ್ ಆಗಿದೆ ಅಂದರು.
ಹ್ಮ್
ಆರ್ಟಿಸ್ಟ್ಗಳು, ಫೀಮೇಲ್ ಆರ್ಟಿಸ್ಟ್ಗಳು ಕೆಲವೊಬ್ರು ಅಂದರು.
ಓಕೆ ಹಾ
ನನಗೊಂಥರ ಅನ್ನಿಸ್ತು. ಅದೇ another set of female artist ಆರ್ಟಿಸ್ಟ್ಗಳು ಇಲ್ಲ it's okay Vaish, you look good, you look pretty, it's okay, be bold ಅಂದರು.
ಹ್ಮ್
ಸೊ ಹುಡುಗರೇ ಎಷ್ಟೋ ಜನ ನಮ್ಮ ಸೆಟ್ಟಲ್ಲಿ ನನಗೆ it's okay madam ಅಂದರು.
ಅಂದ್ರೆ ಈಗ ಈ ರೀತಿ ಎಲ್ಲ ವೈರಲ್ ಆದಾಗ ಒಂದ್ ಮುಜುಗರ ನಮ್ಗೆ ಕಾಡ್ತಾ ಇರುತ್ತೆ, ಹೇಗಪ್ಪ ಫ್ರೆಂಡ್ಸ್ ಜೊತೆ ಮೀಟ್ ಮಾಡೋದು, ಅಥವಾ ಅವ್ರು ಏನಂತಾರೋ ಇವ್ರು ಏನಂತಾರೋ, ಬೇರೆಯವ್ರ ಅಭಿಪ್ರಾಯ ಸುತ್ತನೇ ನಮ್ ಥಾಟ್ಸ್ ಕೂಡ ಸಾಗ್ತಾ ಇರುತ್ತೆ. ಸೊ ಅದು ಈಗ ನೀವಂದ್ರೆ ಸೆಟ್ ಅಲ್ಲಿ ಆರ್ಟಿಸ್ಟ್ಗಳು ಹಾಗೆ ಹೇಳಿದ್ದು, ನೀವ್ ಅಲ್ಲೇ ಅವ್ರಿಗೆ ಉತ್ತರ ಕೊಟ್ರ ಅಥವಾ ಹೇಗೆ ಅದ್ರ ಡೀಲ್ ಮಾಡಿದ್ರಿ?
ಇಲ್ಲ, ನಾನು ಉತ್ತರ ಕೊಟ್ಟೆ. ತದನಂತರದಲ್ಲಿ ನಾನು ನಾನು what I believe is ಕರ್ಮ, ಮಾಡಿದ್ದನ್ನು ಮಾರಾಯ, ನಾನೇನು ಅಂತ ನನಗೆ ಗೊತ್ತು.
ಹ್ಮ್
ನೀವು ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಂಗೆ ಏನೂ ಅಫೆಕ್ಟ್ ಆಗೋದಿಲ್ಲ.
ಹ್ಮ್ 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 ಆಫರ್ಸ್ ಇಲ್ಲ ಅದಕ್ಕೆ ಈ ರೀತಿ ಔಟ್ಫಿಟ್ ಹಾಕೋತಾರೆ ಅಂತ ಅದೊಂದು.
ಮಾಡಿದ್ದನ್ನು ಮಾರಾಯ, ಅದಂತೂ ಸತ್ಯ. ಆಫರ್ಸ್ ಇಲ್ದಿರಾನೇ ನಾನು ಚದುರ್ಭಾಷೆ ನಟಿ ಆಗಿದ್ದೀನಿ, ಹೌದು.
ಹ್ಮ್
ಆಫರ್ಸ್ ಇಲ್ದಿರಾನೇ ನಾನು ಕನ್ನಡ, ತೆಲುಗು, ತಮಿಳ್, ಮಲಯಾಳಮಲ್ಲೆಲ್ಲ ಮಾಡಿಕೊಂಡು ಮತ್ತೆ ಕನ್ನಡ ಮಾಡಿಕೊಂಡು ಮತ್ತೆ ಬೇರೆ ಪ್ರಾಜೆಕ್ಟ್ಸ್ ಒಪ್ಕೋತಾ ಇರೋದು ಎಲ್ಲ ಆಫರ್ಸ್ ಇಲ್ದಿರಾನೆ. ಕರೆಕ್ಟಾಗಿ ಹೇಳಿದ್ರಿ ಅಷ್ಟೇ.
ಹ್ಮ್
I can be sarcastic for this.
Hmm
Offers ಇಲ್ದಿರ ನಾನು ಇಷ್ಟು ವರ್ಷ ಇರ್ತಿದ್ನ ಇಂಡಸ್ಟ್ರಿನಲ್ಲಿ, ಅಥವಾ ಇಷ್ಟು ವರ್ಷ ಇಷ್ಟು ಲ್ಯಾಂಗ್ವೇಜಸಲ್ಲಿ ಮಾಡ್ಕೊಂಡು ಬರ್ತಾ ಇದ್ನ?
ಎಷ್ಟು ವರ್ಷ ಆಯ್ತು ವೈಷ್ಣವಿ ಬಂದು?
ಏಯ್ಟ್ ಇಯರ್ಸ್ ಆಯಿತು.
ಓಕೆ, ಏಯ್ಟ್ ಇಯರ್ಸ್, ಎಂಟು ವರ್ಷದ ವೈಷ್ಣವಿ ಚಿಕ್ಕ ಹುಡುಗಿಯಿಂದ ಕೂಡ ನಾವು ನೋಡ್ಕೊಂಡು ಬಂದಿದ್ದೀವಿ. ಸೊ ನಮ್ಗಂತೂ ನಿಜವಾಗಿಯೂ ಎಲ್ಲೂ ಅನ್ಸಿಲ್ಲ ನೀವು ಆಫರ್ಸ್ಗೋಸ್ಕರ ಅಥವಾ ಏನೇ ನೆಗೆಟಿವ್ ನಮ್ಗಂತೂ ಅನ್ಸೇ ಇಲ್ಲ ನಿಮ್ ಜರ್ನಿನ ನೋಡಿರೋದ್ರಿಂದ. ಆ ತುಂಬಾ ಸೆಟಲ್ಲೂ ಕೂಡ ತುಂಬಾ ಚೆನ್ನಾಗಿರ್ತೀರಿ, ಎಲ್ಲೋ ಒಂದ್ ಕಡೆ ನಮ್ಮನೆ ಹುಡುಗಿ ಅಂತಾನೆ ಅನ್ಸುತ್ತೆ ನಿಮ್ಮನ್ನ ಮಾತಾಡ್ಸುವಾಗ. ಸೊ ಈ ರೀತಿ ಆಗಿರೋದು ನನಗನ್ಸುತ್ತೆ ನೀವು ಇದಕ್ಕೆ ಸ್ಟ್ಯಾಂಡ್ ತಗೊಳ್ಳೋದೇ ಒಳ್ಳೇದು ಅಂತ. ಮತ್ತೆ ಆ ನೀವು ನೆಕ್ಸ್ಟ್ ಈ ರೀತಿ ಆಗಿರೋದಕ್ಕೆ ಏನಾದ್ರೂ ಅವ್ರನ್ನ ಲೀಗಲಿ ಹೋಗ್ತೀರಾ ಹೇಗೆ?
Yeah, I would actually want to, ಅಂದರೆ ಎಲ್ರಿಗೂ ನಾನು ಲೀಗಲಿ ಹೋಗೋದಕ್ಕೆ ಆಗೋದಿಲ್ಲ ಸತ್ಯ, ಬಟ್ ಕೆಲವೊಬ್ರು ಇದ್ದಾರೆ, ಇವಾಗ ನಾನು ಯೂಟ್ಯೂಬ್ ಇರಬಹುದು, ಯಾರೇ ಇರಬಹುದು, ಕೆಲವೊಬ್ರು ಇದ್ದಾರೆ. I am planning to go legally, but again ಇನ್ನೊಂದು ಕಡೆ ಮಾಡಿದ್ದು ಮಾರಾಯ ಅಂತಾನೂ ಅನಿಸುತ್ತೆ. ಬಟ್ when he ಅವ್ರು ಅದು ಇದೊಂದು ಸೀರಿಯಸ್ ವಿಷಯಗಳು ಮಾತಾಡಿದಾಗ ಅದು ಇಡೀ ಸೊಸೈಟಿಗೆ ಅದು ಇನ್ಫ್ಲುಯೆನ್ಸ್ ಆದಾಗ ಆಗುತ್ತೆ. ಅದು ಕಂಪ್ಲೀಟ್ಲಿ it's influential. ಇವಾಗ ಬೇರೆ
ಅದು ಎಲ್ಲೋ ಒಂದ್ ಕಡೆ ನಿಮ್ಮಿಂದ ಹೀಗಾಗುತ್ತೆ ಅನ್ನೋದು ಮೆಸೇಜ್ ಕೊಟ್ಟಂಗಾಗುತ್ತೆ.
ನನ್ನಿಂದ ಒಂದು ಆಗುತ್ತೆ ಒಂದು,
ನಿಮ್ಮಂತ ಹುಡುಗಿಯರು ನಿಮ್ಮಂತ ಹುಡುಗಿಯರು ಅಂತ ಬರುತ್ತೆ.
ಹೌದು, ನನ್ನಿಂದ ಆಗುತ್ತೆ ಅಂತ ಒಂದು, ಆಮೇಲೆ ಈ ಥರ ಬಟ್ಟೆ ಹಾಕುತ್ತೆ ಅನ್ನುವಂತಹದ್ದೊಂದು.
ಹ್ಮ್
So it's all constraints for women.
Hmm
ನೀನು ಸೊ it means that ನೀನು ರೆಡಿ ಇದೆಯಾ, ಈ ಥರ ಬಟ್ಟೆ ಹಾಕೊಂಡಿರೋನ ನೀನು ರೆಡಿ ಇದೆಯಾ ಅಂತ ಆಯಿತು, ನೀನ ಕ್ರೂರ ಮೃಗ ಆಗಿ ಮೃಗ ಆಗಿದ್ಯಾ ಅಂತ ಆಯಿತು.
ಹ್ಮ್
So yeah, I'm I'm planning to let see what I'm do.
Okay, ಇದೆಲ್ಲ ಹೊರತುಪಡಿಸಿ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವ್ದೆಲ್ಲ ಇದೆ ವೈಷ್ಣವಿ ಕೈಯಲ್ಲಿ? ಏನ್ ಪ್ಲಾನ್ಸ್ ಇದೆ?
ಪ್ಲ್ಯಾನ್ಸ್ ಇದೆ, ಪ್ರಾಜೆಕ್ಟ್ಸು ಇದೆ. ಒಂದು ಸ್ವಲ್ಪ ದಿನದಲ್ಲಿ ಹೇಳ್ತೀನಿ.
ಹ.
ಬೇರೆ ಲ್ಯಾಂಗ್ವೇಜಸ್ ಅಗೇನ್ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ.
ಹ್ಮ್
ಬರ್ತಾನೆ ಇದೆ ಲ್ಯಾಂಗ್ವೇಜಸ್ಸು, ಡೇಟ್ಸ್ ಎಲ್ಲ ಸೆಟ್ ಆಗಬೇಕು, you know.
Okay.
So ಅದೇ ಮತ್ತೆ ಬೇರೆ ಪ್ರಾಜೆಕ್ಟ್ಸ್ ಬರ್ತಾ ಇದೆ, ಮಾಡೋಣ ಅಂತ ಇದ್ದೀನಿ. ಇದು ಸೆಟ್ಲ್ ಆಗಬೇಕಿತ್ತು, ಪ್ರೇಮ ಕಾವ್ಯ ಸೆಟಲ್ ಆಗಬೇಕಿತ್ತು ಡೇಟ್ಸ್ ವಿಷಯದಲ್ಲಿ. ಅವರು ಕರೆಕ್ಟಾಗಿ ಹೋಗ್ತಾ ಇದ್ರು, ಕಂಟಿನ್ಯೂಸ್ ತರ್ಟಿ ಡೇಸ್ ಶೂಟ್ ಮಾಡ್ತಾ ಇದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಇವಾಗ ಮತ್ತೆ ಡೇಟ್ಸ್ ಸೆಟ್ ಆಗಿದೆ. So I'm planning to do another project too.
Okay, ನಿಮ್ಮನ್ನ ಇದೆಲ್ಲದರ ನಡುವೆ ಇಷ್ಟು ಜರ್ನಿ ನೋಡಿ ಪ್ರೀತಿ ಮಾಡುವಂತ ಜನರು ತುಂಬಾ ಜನ ಇದ್ದಾರೆ. ಅದರಲ್ಲೂ ಕಾಮೆಂಟ್ ಮಾಡಿದವರು ಇದ್ದಾರೆ, ಈ ಹುಡುಗಿ ಏನು ಅಂತ ನಮಗೆ ಗೊತ್ತು, ಒಂದು ಪೋಸ್ಟ್ ಹಾಕಿ ನೀವು ಇವಳ ಬಗ್ಗೆ ಮಾತಾಡಬೇಡಿ, ಅವ್ರನ್ನ ನಾವು ಮುಂಚೆ ಇದನ್ನ ನೋಡ್ಕೊ ಬಂದಿದೀವಿ ಅನ್ನೋ ಪಾಸಿಟಿವ್ ಕಮೆಂಟ್ಸ್ ಕೂಡ ಬಂದಿದೆ. ಅಷ್ಟು ಸಪೋರ್ಟಿವ್ ಆಗಿ ನಿಂತಿರೋರ್ಗೆ ಏನ್ ಹೇಳ್ತೀರಿ?
ಎಲ್ರಿಗೂ ತುಂಬ thanks ಹೇಳ್ತೀನಿ. ಯಾಕೆಂದರೆ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿರಲಿ ತುಂಬ ಜನ ನಂಗೆ ಮೆಸೇಜ್ ಮಾಡಿದ್ದಾರೆ, ಮೇಡಮ್ ಇದಕ್ಕೆ ಸ್ಟ್ಯಾಂಡ್ ತೊಗೊಳ್ಳಿ, ಈ ರೀತಿ ನಿಮ್ಮ ಬಗ್ಗೆ ಯಾರೂ ಮಾತಾಡಬಾರ್ದು ಅಂತ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ಆ ರೀತಿ ನನಗೆ ಫ್ರಮ್ ಡೇ ಒನ್ ಸಪ ಸಪೋರ್ಟ್ ಮಾಡಿರೋರಿಗೆ ನಾನು ತುಂಬ thanks ಹೇಳಬೇಕು. ಹೀಗೆ ನೀವು ಸ್ಟ್ರಾಂಗ್ ಆಗಿರಿ, ನನ್ನನ್ನು ಸ್ಟ್ರಾಂಗ್ ಮಾಡ್ತಿರೋ ಹಾಗೆ ನೀವು ಸ್ಟ್ರಾಂಗ್ ಆಗಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಆಶೀರ್ವಾದ ಇರಲಿ.